Hi guys, welcome to my YouTube channel. ನಾನಿವತ್ತು ಒಂದು ರೆಸಿಪಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಊಟಕ್ಕೆ ಸೈಡ್ ಡಿಶ್ ಆಗುತ್ತೆ ಮತ್ತು ನೈಟ್ಗೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಬೀಟ್ರೂಟ್ನೆಲ್ಲ ತುರಿದು ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಸ್ವಲ್ಪ ಪಲ್ಯ ಮಾಡ್ಕೊತೀನಿ. ಅನ್ನ ಇದೆ, ಸಾಂಬಾರಿದೆ, ಅದಕ್ಕೆ ಈಗ ಸೈಡ್ ಡಿಶಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸುಮ್ಮನೆ ಕರ್ದಿರೋ ಪದಾರ್ಥ ಎಲ್ಲ ಜಾಸ್ತಿ ತಿಂದು ತಿಂದು ನನಗಂತೂ ಕೆಮ್ಮಾಗ್ಬಿಟ್ಟಿದೆ. ಅದಕ್ಕೆ ಈ ರೀತಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕಡಲೆಬೇಳೆ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು, ಒಣಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು. ಆದರೆ ನಾನು ಯಾವುದೂ ಹಾಕ್ತಾಯಿಲ್ಲ, ಯಾಕೆ ಅಂದರೆ ಪಾಪು ಕೂಡ ತಿಂತಾಳೆ, ಅದಕ್ಕೋಸ್ಕರ. ಖಾರ ಇದ್ದರೆ ತಿನ್ನೋದಿಲ್ಲ. ಬೀಟ್ರೂಟ್ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ಅವಳಿಗೋಸ್ಕರ ಸ್ಕಿಪ್ ಮಾಡ್ತಾಯಿದ್ದೀನಿ. ನಾನು ಅವಳಿಗೊಂದು ಸ್ವಲ್ಪ ಎತ್ತು ಮಡಗ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಬೇಕಾದರೆ ನಾನು ಹಾಕ್ಕೊತೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ಆಗುತ್ತೆ. ನನಗೆ ಮಧ್ಯ ಮೆಣಸಿನ್ಕಾಯಿ ಅವೆಲ್ಲ ಸಿಕ್ಕಿದ್ರೆ ಆಗೋದಿಲ್ಲ, ಯಾವ ಮೆಣಸಿನ್ಕಾಯಿ ಹಾಕಿದ್ರೂ ಆಗೋಲ್ಲ. ಇದಕ್ಕೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಖಾರ ಹಾಕಲೇಬೇಕು ಅಂತೇನಿಲ್ಲ. ಒಂದೇ ಒಂದು ಅರ್ಧ ಟೀ ಸ್ಪೂನ್ ಆಗೋವಷ್ಟು ಮಾತ್ರ ಖಾರದ ಪುಡಿ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊತೀನಿ. ನಮ್ಮ ಪಾಪುಗೆ ತುಂಬಾ ಇಷ್ಟ ಆಗುತ್ತೆ ಬೀಟ್ರೂಟು. ಹಾಗೆ ಒಂದು ಕ್ಯಾರೆಟ್ ಇತ್ತು ಮನೆಯಲ್ಲಿ, ಅದನ್ನು ಚೆನ್ನಾಗಿ ಎರ್ಕೊಂಡು ಮಡಿಕೊತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದಕ್ಕೋಸ್ಕರ ಆಚೆ ತೆಗೆದು ಮಡಗಿದ್ದೀನಿ. ಒಂದು ಅರ್ಧ kg ಬೇಳೆಕಾಳು ತೊಗೊಬಂದಿದ್ದೆ, ಮನೇಲಿ ಸಂಪೂರ್ಣವಾಗಿ ಖಾಲಿಯಾಗಿಬಿಟ್ಟಿತ್ತು. ಅದಕ್ಕೆ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ತೊಗೊಂಬಂದು ತರಿಸಿದ್ದೀನಿ. ಇದು 100 ರೂಪಾಯಿ ಅಂತೆ, 80 90 ಅನಿಸುತ್ತೆ, 100 ರೂಪಾಯಿ ಅಂತ ಅಂದರು. ನನ್ನ ಹಸ್ಬೆಂಡ್ ಕೈಲಿ ತರಿಸಿದ್ದೆ. ಈಗ ಹಾಕಿ ಮಾಡ್ಕೊತೀನಿ. ಸ್ವಲ್ಪ ದಪ್ಪನೇ ಆಯಿತು. ನಾನು ಹೇಳಿದ್ದೆ ಸಣ್ಣ ಬೇಳೆಕಾಳು ತೊಗೊಂಬನ್ನಿ ಅಂತ ಅಂದ್ಬಿಟ್ಟು. ಉಪ್ಪು ಮತ್ತು ಬೇಳೆಕಾಳು ಎರಡೂ ಖಾಲಿಯಾಗಿಬಿಟ್ಟಿತ್ತು, ಎರಡು ಫುಲ್ ಫಿಲ್ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲ ಆದಮೇಲೆ ಸ್ವಲ್ಪ ಎಲ್ಲ ಅದು ಚೆನ್ನಾಗಿ ಕುಕ್ಕಾಗಿದೆ. ಈಗ ನಾನು ಅದನ್ನು ಸರ್ವ್ ಮಾಡ್ಕೊತೀನಿ. ಈ ರೀತಿ ಅನ್ನ ಸಾಂಬಾರು ಜೊತೆ ಈ ಥರ ಎಲ್ಲ ತರಕಾರಿ ಪಲ್ಯ ಎಲ್ಲ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಇದು ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡಿದ್ದೀನಿ. ಮತ್ತು ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಜಾಸ್ತಿ ಜಾಸ್ತಿನೇ ಹಾಕ್ತಿದ್ದೀನಿ. ಯಾಕೆಂದರೆ ಕರಿಬೇವು ಜಾಸ್ತಿ ಹಾಕ್ಕೊಂಡು ತಿಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಫ್ಲೇವರ್ ಕೂಡ. ನಮ್ಮ ಮನೇಲೇ ಒಂದು 3 ಮರ ಇದೆ ಕರಿಬೇವಿನ ಮರ. ನಾನಂತೂ ಒಂದು ಸಲ ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಹೊಲದಲ್ಲಿ ಇದೆ, ನಾನು ಯಾವಾಗೂ ಹೋಗಿ ತೊಗೊಂಬರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಕವರಲ್ಲಿ ಹಾಕ್ಕೊಂಡು ಒಂದು 15 ದಿವಸ 20 ದಿವಸ ಆದರೂ ಬಂದೇ ಬರುತ್ತೆ. ಮತ್ತು ಹಸು ಕರು ಹಾಕಿತ್ತು, ಮತ್ತು ಅದು ಗಿಣ್ಣು ಹಾಲಿತ್ತು ಮನೇಲಿ, ಅದನ್ನು ಉಪಯೋಗಿಸ್ಕೊಂಡು ಸ್ವಲ್ಪ ಪ್ರಸಾದ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ದೇವಸ್ಥಾನಕ್ಕೂ ಕೂಡ ಆಗುತ್ತೆ, ಮನೆಗೂ ಕೂಡ ಆಗುತ್ತೆ, ನನಗೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಒಂದು ಕಡೆ ಅನ್ನ ಮಾಡಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಗೊಜ್ಜು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಕಡೆ ಕಡಲೆ ಬೀಜ ಎಲ್ಲ ಪುಡಿ ಮಾಡ್ಕೊಬೇಕು. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಇದು ಮಾಡ್ಕೊಬೇಕು, ಕ್ರ್ಯಾಶ್ ಮಾಡ್ಕೊಬೇಕು ಅಷ್ಟೇ. ಇದು ಟೊಮೊಟೊ ಚಿತ್ರಾನ್ನ, ನಿಂಬೆಹಣ್ಣು ಇಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಟೊಮೊಟೊ ಚಿತ್ರಾನ್ನನೇ ಮಾಡಿದೆ. ಟೊಮೊಟೊ ನಮ್ಮ ಗಿಡದ್ದೇನೆ ತುಂಬಾ ಹುಳಿ ಇದೆ, ಅದೇ ಸಾಕಾಯಿತು. ನಿಂಬೆಹಣ್ಣು ಬೇಡವೇ ಬೇಡ ಅನಿಸ್ಬಿಟ್ಟು ತಿಂದಾಗ ಅಷ್ಟು ಹುಳಿ ಇತ್ತು. ಆಮೇಲೆ ಚೆನ್ನಾಗಿ ಅಕ್ಕಿ ಎಲ್ಲ ಹುರ್ಕೊಂಡಿದ್ದೆ. ಅಕ್ಕಿ ಎಲ್ಲ ಹುರಿದು ಈ ರೀತಿ ತೊಳೆದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಇದೇ ರೀತಿ ಮಾಡೋದು. ಸ್ವಲ್ಪ ಅವಲಕ್ಕಿ ಎಲ್ಲ ಹಾಕ್ಕೊಬೇಕು. ನಿನ್ನೆ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಇದು ನಿನ್ನೆ ಶನಿವಾರ, ಇವತ್ತು ಭಾನುವಾರ. ಭಾನುವಾರ ಹುಣ್ಣಿಮೆ ಅಲ್ವಾ, ಇವತ್ತು ಕೂಡ ಪ್ರಸಾದ ಮಾಡೋಣ ಅಂದ್ಬಿಟ್ಟು ಹಾಲು ಮಿಕ್ಕಿತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಕೂಡ ಚೆನ್ನಾಗಿ ಬಂದಿತ್ತು, ಟೇಸ್ಟೆಲ್ಲ ಚೆನ್ನಾಗಿತ್ತು, ಆದರೆ ಖಾರ ಕಮ್ಮಿ ಇತ್ತು. ಈಗ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ತಕ್ಕೊಂಡು ಒಂದು ಸುಮ್ಮನೆ ಅದನ್ನು ಇದು ಮಾಡ್ಕೊತ ಎರಡು ಭಾಗ ಆಗಬೇಕಷ್ಟೇ ಇದು. ಅದನ್ನು ಹಂಗೆ ಹಾಕೋಬೇಕು, ಪುಡಿ ಎಲ್ಲ ಮಾಡೋಕ್ಕೋದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಗಿಣ್ಣಿಗೆ ನಾನು ಯಾವತ್ತೂ ಇದೇ ರೀತಿ ಮಾಡ್ತೀನಿ. ಸ್ವಲ್ಪ ಕಾಯಿ ತುರಿ ಎಲ್ಲ ತುರ್ಕೊಬೇಕು. ಫ್ರೆಶ್ ಆಗಿದೆ ಕಾಯಿ. ನೆನ್ನೆ ದೇವಸ್ಥಾನದಲ್ಲಿ ಕಾಯಿಗಳು ಚೆನ್ನಾಗಿ ಬಲ್ತಿರೋದ್ರಿಂದ ತೊಗೊಂಬಂದಿದ್ರು. ನನಗೆ ಅದು ತುಂಬಾ ಇಷ್ಟ ಆಯಿತು. ಅದಕ್ಕೆ ಸ್ವಲ್ಪ ತುರಿದು ಮಡಿಕೊಂಡ್ರೆ ಎಲ್ಲದಕ್ಕೂ ಪಲ್ಯಕ್ಕೆಲ್ಲ ಹಾಕೊಬೋದಲ್ಲ ಅಂದ್ಬಿಟ್ಟು ನಾನು ಇದೇ ರೀತಿ ಚೆನ್ನಾಗಿ ಬಲ್ತಿರೋದು ಯಾವುದಾದ್ರೂ ಸಿಕ್ಕಿದ್ರೆ ತೆಂಗಿನಕಾಯಿ ಚೆನ್ನಾಗಿ ತುರಿದು ಮಡ್ಕೊಂಬಿಡ್ತೀನಿ. ಯಾಕೆ ಅಂದರೆ ಆಮೇಲೆ ಸಿಗೋದಿಲ್ಲ. ಆಮೇಲೆ ಎಳೆ ತೆಂಗಿನಕಾಯಿ ಎಲ್ಲ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಯಾವಾಗೂ ಮಾಡ್ತಾಯಿರ್ತೀನಿ. ಈಗ ಬೆಲ್ಲ ಎಲ್ಲ ಹಾಕ್ಕೊತೀನಿ. ಎಲ್ಲ ಚೆನ್ನಾಗಿ ಕಲ್ಲು ತೊಗೊಂಡು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ. ಸಮಯ ಇಲ್ಲ ಅದನ್ನು ಚೆನ್ನಾಗಿ ತುರ್ಕೊಂಡು ಇದು ಮಾಡೋಕ್ಕೆ, ಅದಕ್ಕೋಸ್ಕರ ಕಲ್ಲಿರುತ್ತಲ್ಲ, ಗುಂಡು ಕಲ್ಲಿರುತ್ತಲ್ಲ, ಅದನ್ನು ಒಂದು ಕವರ್ ಒಳಗಡೆ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೊಂಡ್ರೆ ಅದೇ ಬೇಗನೆ ಆಗಿಬಿಡುತ್ತೆ. ಅದಕ್ಕಿಂತ ಇದೇ ಈಸಿ ಮೆಥಡ್. ನೀವು ಕೂಡ ಇದೇ ರೀತಿ ಮಾಡ್ಕೊಬೋದು. ಈಗ ಅನ್ನ ಎಲ್ಲ ಚೆನ್ನಾಗಿ 90% ಬೆಂದಮೇಲೆ ಈ ಥರ ಬೆಲ್ಲ ಹಾಕಿದ್ರೆ ಅಕ್ಕಿನೂ ಚೆನ್ನಾಗಿ ಬೆಂದಿರುತ್ತಲ್ವ, ಏನೂ ಇದು ಮುಳ್ಳಕ್ಕಿ ಅಂತಾರಲ್ಲ, ಆ ಥರ ಏನೂ ಆಗೋದಿಲ್ಲ. ಈಗ ಕಡಲೆ ಬೀಜನೂ ಹಾಕ್ಬಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಹಾಕ್ಕೊಬೇಕು.